ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಬಂಧುಗಳೇ, ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ ಕವನ ವಾಚನ. ಶೀರ್ಷಿಕೆ: ಹೋಮ ನೇಮದಿಂದೊಲಿವನೆ ಶಿವನು. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ರವಿಶಶಿ ತಾರೆ ಇಳೆಯ ಸೊಬಗು ಶಿವನ ಕಳೆಯಲ್ಲವೇನೋ, ಕಂಗಳ ಒಳಗಣ ಕತ್ತಲೆ ಹರಿದು ಕಾಂಬ ಬೆಳಕು ಶಿವನಲ್ಲವೇನೋ. ರವಿ ಶಶಿ ತಾರೆ ಇಳೆಯ ಸೊಬಗು ಶಿವನ ಕಳೆಯಲ್ಲವೇನೋ, ಕಂಗಳ ಒಳಗಣ ಕತ್ತಲೆ ಹರಿದು ಕಾಂಬ ಬೆಳಕು ಶಿವನಲ್ಲವೇನೋ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ತುಪ್ಪವ ನುಂಗಿ ಚಾಚಿದ ಬೆಂಕಿ ತೋರಬಲ್ಲುದೇ ಶಿವನ, ಹಸಿದ ಹೊಟ್ಟೆಯ ಬೆಂಕಿಯ ತಣಿಸಲು ಶಿವನಲ್ಲೇ ಇರನೇನೋ ಮರುಳೆ. ತುಪ್ಪವ ನುಂಗಿ ಚಾಚಿದ ಬೆಂಕಿ ತೋರಬಲ್ಲದೆ ಶಿವನ, ಹಸಿದ ಹೊಟ್ಟೆಯ ಬೆಂಕಿಯ ತಣಿಸಲು ಶಿವನಲ್ಲೇ ಇರನೇನೋ ಮರುಳೆ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ಪೀತಾಂಬರವ ಸುಟ್ಟು ನೀ ಬೇಡಿದಡೆ ಏನಹುದೋ ಮರುಳೆ, ನಡುಗುವ ಮೈಯ ಮುಚ್ಚಿದ ಅರಿವೆಯೊಳು ಶಿವತಾನಿಹನು ತಿಳಿಮನವೇ. ಪೀತಾಂಬರವ ಸುಟ್ಟು ನೀ ಬೇಡಿದಡೆ ಏನಹುದೋ ಮರುಳೆ, ನಡುಗುವ ಮೈಯ ಮುಚ್ಚಿದ ಅರಿವೆಯೊಳು ಶಿವತಾನಿಹನು ತಿಳಿಮನವೇ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ಜೀವವ ಕೊಂದು ದೇವಗೆ ಕೊಟ್ಟು ಒಲಿಸುವೆ ಎಂಬುದು ಭ್ರಾಂತಿಯ ಸೂತಕ, ಅವಗುಣ ಕೊಂದು ಸುಗುಣವ ಮೆರೆಸಲು ಶಿವನು ಒಡನೆ ಇರುವನು ನಿಶ್ಚಿತ. ಜೀವವ ಕೊಂದು ದೇವಗೆ ಕೊಟ್ಟು ಒಲಿಸುವೆ ಎಂಬುದು ಭ್ರಾಂತಿಯ ಸೂತಕ, ಅವಗುಣ ಕೊಂದು ಸುಗುಣವ ಮೆರೆಸಲು ಶಿವನು ಒಡನೆ ಇರುವನು ನಿಶ್ಚಿತ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ.
ಭ್ರಾಂತಿಯ ಕಸವ ಗುಡಿಸದೆ ನೀನು ಅನಂತಕಾಲ ಪೂಜಿಸಲೇನುಂಟು ಮನವೇ. ಭ್ರಾಂತಿಯ ಹಿಂಗಿ ಒಂದರಗಳಿಗೆ ಸುಜನರ ನೆರೆಯಲು ನಿತ್ಯ ಸತ್ಯವು ಅಲ್ಲೇ ಇಹುದು ತಿಳಿಮನವೇ. ಭ್ರಾಂತಿಯ ಕಸವ ಗುಡಿಸದೆ ನೀನು ಅನಂತಕಾಲ ಪೂಜಿಸಲೇನುಂಟು ಮನವೇ. ಭ್ರಾಂತಿಯ ಹಿಂಗಿ ಒಂದರಗಳಿಗೆ ಸುಜನರ ನೆರೆಯಲು ನಿತ್ಯ ಸತ್ಯವು ಅಲ್ಲೇ ಇಹುದು ತಿಳಿಮನವೇ. ಕಾಣನೇನು ಶಿವನು ಸೃಷ್ಟಿಯ ಸೊಬಗಿನಲಿ, ಮುಚ್ಚಿಹ ಕಂಗಳ ಪಟಲವ ತೆರೆಯೇ ಕಾಣುವೆ ನೀನು ಶಿವನ ಅನಂತ ಮುಖವ. ಕವನ ಗಾಯನ, ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.